Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿದ್ದೆ ಬಿಜಾಪುರ ಒಳಗೆ ಇನ್ವಿಟೇಷನ್ ಕಾರ್ಡ್ ಕೊಡೋದು. ಸೊ ಇದು ಅದ್ರ ನೆಕ್ಸ್ಟ್ ಡೇ ನೋಡ್ರಿ. ನಿನ್ನೆಲ್ಲ ಹಿಂದಿನ ದಿನ ಬಿಜಾಪುರ ಒಳಗೆ ಫುಲ್ ಕೊಟ್ಟು ಮುಗಿಸಿದ್ವಿ. ಈಗ ಇದು next day morning seven o'clock ಆಗಿತ್ತು ನೋಡ್ರಿ. ಮಾರ್ನಿಂಗ್ ಅಂದ್ರೆ ಬೆಳಗ್ಗೆ ಒಂದು ಏಳು ಗಂಟೆ ಹೊತ್ತಿಗೆ ನಾವು ಬಿಜಾಪುರ ಬಿಟ್ಟು ಈಗ ನಿಂಬಾಳಕ್ಕೆ ಹೊಂಟೀವಿ ಕಾರ್ ಒಳಗೆ. ಮಮ್ಮಿ, ನಮ್ಮ ತಮ್ಮ, ನಾನು ಹೊಂಟೀವಿ ಈಗ ಸದ್ಯಕ್ಕೆ ಇಲ್ಲಿಂದ. ನಮ್ಮ ಪಪ್ಪನ ಹುಟ್ಟಿದ ಊರು ನೋಡ್ರಿ ನಿಂಬಾಳ, ನಮ್ಮ ತಳ ಅದೇ. ಅಂದ್ರೆ ನಮ್ಮ ಪಪ್ಪ ಎಲ್ಲ ಇದ್ದಿದ್ದು, ಅಜ್ಜ ಅಜ್ಜಿ ಇದ್ದಿದ್ದೆಲ್ಲನೂ ನಿಂಬಾಳ ಊರೇ. ಜಾಬ್ ಆಗಾನ ಎಲ್ಲರೂ ಬೇರೆ ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿಬಿಟ್ಟಾರ, ಬಿಜಾಪುರಕ್ಕೆ, ಧಾರವಾಡಕ್ಕೆ ಈ ಥರ ಎಲ್ಲ. ಇಲ್ಲಿ ನೋಡ್ರಿ, ಅಲ್ಲೇ ನಮ್ಮ ಬಿಜಾಪುರ ಒಳಗೆ ಗಣೇಶ್ ನಗರ ಅಂತ ಐತಿ, ಅಲ್ಲಿ ನಮ್ಮ ದೊಡ್ಡಪ್ಪ ಅದಾರ. ಈಗ ಬರಾಕತ್ತಾರ ನೋಡ್ರಿ, ಅವರೇ ನಮ್ಮ ಫಸ್ಟ್ನೇ ದೊಡ್ಡಪ್ಪ, ನಮ್ಮ ಪಪ್ಪಾರ ಫಸ್ಟ್ನೇ ಅಣ್ಣ. ಸೊ ಅವ್ರಿಗೆ ಪಿಕಪ್ ಮಾಡ್ಕೊಂಡು ನಾವೀಗ ನಿಂಬಾಳಕ್ಕೆ ಹೊಂಟೀವಿ. ಯಾಕಂದ್ರೆ ನಿಂಬಾಳ್ ಒಳಗೆ ಭಾಳಷ್ಟು ಮನೆಗಳದಾವ್ರಿ, ಮತ್ತು ರೋಡ್ ಅಂತೂ ಒಬ್ರಿಗೆ ಗೊತ್ತಾಗಂಗಿಲ್ಲ, ಎಲ್ಲ ಹೊಲ್ದಾಗ ಅದಾವ ಮಡ್ಡಿ ಒಳಗೆ. ಹಾಗಾಗಿ ನಮ್ಮ ದೊಡ್ಡಪ್ಪ ಅವ್ರಿಗೆ ಎಲ್ಲ ಮನೆಯೂ ಗೊತ್ತದಾವ. ಸೊ ಅವ್ರಿಗೆ ಕರ್ಕೊಂಡು ಹೊಂಟೀವಿ. ಅಷ್ಟೂರು ಕೂಡಿಗ ಕಾರ್ಡ್ ಕೊಟ್ಟು. ಮತ್ತು ನಮ್ಮ ಆಲ್ಮೋಸ್ಟ್ ನಮ್ಮ ನಿಂಬಾಳೊಳಗೆ ಎಲ್ಲರೂ ಅಣ್ತಂಬ್ರೆ ಇರೋದು, ಬೀಗರು ಜಾಸ್ತಿ ಇಲ್ಲ, ಅಣ್ತಂಬ್ರೆ ಆಗೋರೇ ಇದಾರೆಲ್ಲ. ಅಂದ್ರೆ ಭೋಸ್ಲೆ ಫ್ಯಾಮ್ಲಿ, ನಮ್ಮ ಪಪ್ಪನ ಅಣ್ಣ ತಮ್ಮ ಆಗೋರದು. ಸೊ ಎಲ್ಲರಿಗೂ ಹೋಗಿ ಕೊಟ್ಟು ಕೊಟ್ಟು ಬರ್ತೀವಿ. ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ನಮ್ಮ ಪಪ್ಪನ ಊರ ಹೆಂಗೈತಿ ಎಲ್ಲನೂ ತೋರಿಸ್ತೀನಿ. ಭಾಳ ಮಸ್ತ್ ಐತ್ರಿ ಈ ಕಡೆ ಎಲ್ಲ ವಾತಾವರಣ ಭಾಳ ಚಂದ ನೋಡ್ರಿ. ಎಲ್ಲಾನು ಹೊಲ ಆಗಿರ್ಬೋದು ಮತ್ತು ಹಳ್ಳಿ ವಾತಾವರಣ ಎಲ್ಲ ನಿಮ್ಗೆ ನೋಡಕ್ಕೆ ಸಿಗ್ತದೆ ಇವತ್ತಿನ ವಿಡಿಯೋ ಒಳಗೆ. ಬರ್ರಿ ಹಂಗಾರ ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೋಗ್ತಾ ಹೋಗ್ತಾ ದಾರಿ ಒಳಗೆ ನೋಡ್ರಿ ನಾಷ್ಟಾ ಮಾಡ್ಬೇಕಂತ ಹೇಳಿ ಇಳ್ದೀವಿ. ಅಲ್ಲಿ ಮುಂದ್ಗಡೆ ಎಲ್ಲಿನೂ ನಾಷ್ಟ ಚಲೋ ಸಿಗಂಗಿಲ್ಲ. ಸೊ ಇಲ್ಲಿ ಒಂದು ಹೋಟೆಲ್ ಕಾಣಿಸ್ತು. ಲಾಸ್ಟ್ ಟೈಮ್ ನಮ್ಮ ಮಮ್ಮಿಯವ್ರು ಬಂದಾಗ ಇಲ್ಲೇ ಹೋಗಿದ್ರತ್ತ, ಹಾಗಾಗಿ ನಾಷ್ಟ ಮಾಡಿ ಹೋಗ್ಬಿಡ್ಬೇಕಂತ ಹೇಳಿ ಬಂದೀವಿ ನೋಡ್ರಿ. ಆ ಕಡೆ ಮುಂದ್ಗಡೆ ಹೋದಂಗೆ ಹೋದಂಗೆ ಏನೂ ಸಿಗಂಗಿಲ್ಲ. ನಿಂಬಾಳ ಅಂದ್ರೆ ನಿಂಬಾಳ ಒಳಗೆ ಕ್ಯಾತನ್ ಕೆರೆ ಅಂತ ಇನ್ನೊಂದು ಹಳಿ ಬರ್ತದ, ಅಲ್ಲೇ ಐತ್ರಿ. ಎಲ್ಲ ಮನೆಗಳು ಅಲ್ಲೇ ಅದಾವ ಆಲ್ಮೋಸ್ಟ್ ಎಲ್ಲಾರ್ದು. ಸೊ ಈಗ ಕೊಟ್ಟು ಸಾಯಂಕಾಲ ಆಗ್ತದೆ ನೋಡ್ರಿ ವಾಪಸ್ ಮನೆಗೆ ಹೋಗುತ್ತನ. ಅಷ್ಟೊಂದು ಮನೆಗಳದಾವ ಎಲ್ಲಾನು. ನಾವಿಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೊರಗೆ ಹೋದಾಗ ನಾಷ್ಟ ತೊಗೊಳ್ದು ಇಡ್ಲಿನೇ ನೋಡ್ರಿ. ಸೊ ಇಡ್ಲಿ ತೊಗೊಂಡು ಈಗ ವಾಪಸ್ ತಿಂದು ಎಲ್ಲರೂ ನಮ್ಮ ಜರ್ನಿ ನಿಂಬಾಳ ಕಡೆ ಶುರು ಮಾಡಿದ್ವಿ. ಭಾಳ ಹೊತ್ತೇನಿಲ್ರಿ, ನಮ್ಮ ಬಿಜಾಪುರಿಂದ ಒಂದೇ ತಾಸು ನೋಡ್ರಿ ಹೋಗೋದು ನಿಂಬಾಳ್ಕ. ಸೊ ಸಮೀಪ ಐತಿ. ಬಾ ಮೊದಲೆಲ್ಲ ನಾವು ಬೈಕ್ ಮ್ಯಾಗೆ ಹೋಗ್ತಿದ್ವಿ ನೋಡ್ರಿ, ಈಗ ಕಾರ್ ತೊಗೊಂಡು ಹೊಂಟೀವಿ. ಎಲ್ಲ ಒಂದಿಷ್ಟು ಆಯರಿಗಳದು ಕೊಡೋದಾವಲ್ರಿ, ಆ ರಿಟರ್ನ್ ಗಿಫ್ಟ್ ಅಡ್ವಾನ್ಸ್ ಕೊಡ್ತೀವಿ ನಮ್ಮ ಕಡೆ ಎಲ್ಲಾನು. ಇಲ್ಲಿನೂ ಅಷ್ಟೇ ಯಾರ್ಯಾರಿಗೆ ಕೊಡೋದಲ್ಲ ಎಲ್ಲನೂ ಆಯರಿ ತೊಗೊಂಡು ತೊಗೊಂಡು ಡಿಕ್ಕಿ ಒಳಗೆ ಇಟ್ಕೊಂಡು ಹೊಂಟೀವಿ. ಸೊ ಕಾರ್ಡ್ ಕೊಟ್ಟು ಆಯರಿ ಕೊಟ್ಟು ಕೊಟ್ಟು ಬರ್ತೀವಿ. ಈಗ ನಿಂಬಾಳು ಊರಿಗೆ ಬಂದು ರೀಚ್ ಆದೀವಿ ನೋಡ್ರಿ. ಈಗ ಇಲ್ಲಿ ಮನೆ ಹುಡ್ಕೋದೇ ಒಂದು ದೊಡ್ಡ ತ್ರಾಸು ನೋಡ್ರಿ, ಒಟ್ಟ ಗೊತ್ತಾಗಂಗಿಲ್ಲ, ಎಲ್ಲ ಗುಡ್ಡ ಕಲ್ಲೇ ಇರ್ತಾವ. ಯಾವ ರೋಡಿಗೆ ಹೋದ್ರ ಹೋದ್ರೆ ಯಾವ ಮನೆ ಐತೆ ಅದು ಒಟ್ಟ ಗೊತ್ತಾಗಂಗಿಲ್ಲ. ಹಾಗಾಗಿ ನಮ್ಮ ದೊಡ್ಡಪ್ಪ ಅವ್ರಿಗೆ ಕರ್ಕೊಂಬಂದೀವಿ. ಬಟ್ ಅವ್ರಿಗೆ ಫುಲ್ ಕನ್ಫ್ಯೂಷನ್ ಆಗತ್ತಿತ್ತು ರೀ, ಯಾರ ಮನೆ ಎಲ್ಲೈತೆ ಅಂತಲೇ ಗೊತ್ತಾಗಲಾಗಿತ್ತು. <laughs> ಒಂದು ಮೂರ್ನಾಲ್ಕು ಸಲ ರೌಂಡ್ ಹೊಡೆದು ಹೊಡೆದು ಬರಾಕತ್ತಿದ್ವಿ. ಅಂತೂ ಇಂತೂ ಎಲ್ಲ ದಾರಿಗಳು ಸಿಕ್ಕು ನೋಡ್ರಿ. ಫಸ್ಟ್ನೇ ಮನೆಗೆ ಹೊಂಟೀವಿ ಈಗ. ಇವೆಲ್ಲ ನಿಂಬೆ ತೋಟ ನೋಡ್ರಿ. ಈಗ ನಮ್ಮ ಕಾಕ ಆಗಬೇಕು, ಅವ್ರ ಮನೆಗೆ ಹೊಂಟೀವಿ. ಸೊ ಬರ್ರಿ ಹೋಗೋಣಂತ.
ಅಲ್ರಿ ಬರ್ರಿ.
ಮನ್ಯಾಂದ ಬಿಡ್ರಿ ಅವ್ರಿಗೆ.
ಹ್ಞೂ ರೀ, ಅವನು ಒಬ್ನ ಆಗ್ಯಾನ್ರಿ, ಓಡಾಡಕ್ ಯಾರು ಇಲ್ಲ. ವಿದ್ಯಾಗ ಬಾ ಅಂದಿವ್ರೆ ಬರವಲ್ರಿ ವಿದ್ಯಾರಿ. ಹಾ ರೀ, ಒಬ್ನ ಆಗ್ಯಾನ್ರಿ ಅವನು.
ಅಲ್ಲಿ ಕಾರ್ಡ್ ಕೊಟ್ವಿ ರೀ. ಕೊಟ್ಟು ಈಗ ನೆಕ್ಸ್ಟ್ ಮುಂದೆ ಹೊಂಟೀವಿ ನೋಡ್ರಿ ಇನ್ನೊಬ್ರು ಮನೆಗೆ. ಅವರು ಹಾಗೆ ಒಂದಿಷ್ಟು ನಿಂಬೆಹಣ್ಣೆಲ್ಲ ಹರಿದು ಕೊಟ್ಟರು. ಗಿಡಗಳು ಭಾಳ ಇದ್ದು ನೋಡ್ರಿ. ಈ ಕಡೆ ಎಲ್ಲ ನಿಂಬೆಹಣ್ಣು ಮಾವಿನಕಾಯಿ ಇದೇ ಬೆಳೆದಿರ್ತಾರೆ. ಸೊ ಕೊಟ್ಟರು, ತೊಗೊಂಡು ಹೊಂಟೀವಿ. ಹೆಂಗೂ ಬ್ಯಾಸ್ಗೆ ಐತಿ, ಎಲ್ಲರೂ ಪಾನ್ಕ ಈಗ ಮದ್ವೆ ಮನೆ ಅಂದ್ರೆ ಫುಲ್ ಯಾರಾದರೂ ಬರತ್ತಿರ್ತಾರೆ, ಪಾನ್ಕ ಮಾಡಾಕ ಚಲೋ ಐತೆ ನೋಡ್ರಿ. ನಮಗೂ ಭಾಳಷ್ಟು ನಿಂಬೆಹಣ್ಣು ಕೊಟ್ಟಾರ. ಇವೇನು ಹಸಿರು ಅದಾವಲ್ಲ, ಸೊ ಉಪ್ಪಿನಕಾಯಿ ಮಾಡಾಕಂತೂ ಬರಂಗಿಲ್ಲ. ಹಾಗಾಗಿ ತೊಗೊಂಡು ಹೊಂಟೀವಿ ಈಗ. ಈಗ ನೆಕ್ಸ್ಟ್ ಇನ್ನೊಬ್ರು ಮನೆಗೆ ಹೊಂಟೀವಿ ನೋಡ್ರಿ. ಆ್ಯಕ್ಚುಲಿ ಮದ್ವೆ ಮುಗ್ದದ. ಸೊ ಈಗ ನಾನೆಲ್ಲ ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ಟೈಮ್ ಈಗ ಸಿಕ್ಕೈತಿ, ಎಲ್ಲ ಮದ್ವೆ ಮನೆ ಖಾಲಿ ಆಗೈತಿ. ಈಗ ಮದ್ವೆ ಮುಗಿದ್ಮೇಲೆ ಎಲ್ಲರೂ ಮನೆಗೆ ಹೋಗ್ಯಾರ. ಸೊ ಹಾಗಾಗಿ ಈಗ ಆರಾಮಾಗಿ ಕುಂತೀನಿ, ಮನೆ ಒಳಗೆ ಖಾಲಿ ಇದೀನಿ ಅಂಥೇಳಿ ಎಡಿಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಆ ಮದ್ವೆ ಮುಗ್ದದ, ನಾನು ಲಾಸ್ಟ್ ವಿಡಿಯೋ ಒಳಗೆ ಹಾಕಿದ್ದೆ. ಸೊ ಕೇಳಾತಿದ್ರಿ ಮದ್ವೆ ಯಾವಾಗ ಮುಗ್ದದಂತ. ಸೊ ಸಿಕ್ಸ್ಟೀನ್ಗೆ ಮದ್ವೆ ಮುಗ್ದದ. ನಾ ಈಗ ಒಂದೊಂದೇ ಅಪ್ಲೋಡ್ ಮಾಡಾಕತ್ತೀನಿ ಟೈಮ್ ಸಿಗ್ಲಾರ್ದಕ್ಕೆ. ಸೊ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ, ಮಾಡ್ಕೊಂಡು ವೀಡಿಯೋಸ್ ನೋಡ್ತೀರಂತ ಅನ್ಕೊಂಡಿನಿ. ಈಗ ನೆಕ್ಸ್ಟ್ ನೋಡ್ರಿ ಇನ್ನೊಬ್ರು ಮನೆಗೆ ಬಂದೀವಿ. ಇಲ್ಲಿ ನೋಡ್ರಿ ಫುಲ್ ಎಲ್ಲ ನಿಂಬೆ ತೋಟ ಅದಾವ, ನಿಂಬೆ ಗಿಡ ಮಾವಿನ ಗಿಡ ಬರೀ ಇವೇ ಅದಾವ ನೋಡ್ರಿ.
ಖಾಲಿ ಇಲ್ಲ ಮದ್ವೆ ಬರ್ತೀವ ಕಾಕು ತಪ್ಪಲ್ಲ ನಾಳೆಗೆ ಬಂದಿಲ್ಲ.
ಹಣ್ಣಿಲ್ರಿ. ಈಗ ನೋಡ್ರಿ ಇವ್ರ ಫೋಟೋ ಏನು ತೋರ್ಸಾತಿನ್ಲ, ಇವರು ನಮ್ಮ ಅಜ್ಜ ನೋಡ್ರಿ, ಅಂದ್ರೆ ನಮ್ಮ ಅಜ್ಜಿನ ತಮ್ಮ. ಸೊ ಅವರು ತೀರ್ಕೊಂಡಾರ, ತೀರ್ಕೊಂಡು ಭಾಳ ವರ್ಷ ಆಗೈತಿ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಇಲ್ಲಿ ನೋಡ್ರಿ ಎಲ್ಲಿ ಬೇಕಲ್ಲಿ ಮಾವಿನ ಗಿಡನೇ ಅದಾವ, ಫುಲ್ ದೊಡ್ಡ ದೊಡ್ಡ ಮಾವಿನಕಾಯಿ ಆಗಿದ್ದು, ಗೋವಾ ಮಾವಿನಕಾಯಿ ಅಂತಾರಲ್ಲ ಅವು. ಸೊ ತೋರ್ಸಾಕತ್ತೀನಿ. ಈಗ ನೆಕ್ಸ್ಟ್ ನೋಡ್ರಿ ಇವರು ನಮ್ಮ ಅಜ್ಜಿ, ಅಂದ್ರೆ ನಮ್ಮ ಅಜ್ಜಿ ಏನದಾರಲ್ಲ ನಮ್ಮ ಪಪ್ಪನವ್ವ, ಅವ್ರ ತಂಗಿ ನೋಡ್ರಿ, ಇವ್ರು ನಮ್ಮ ಅಜ್ಜಿನ ತಂಗಿ ಅದಾರ. ಸೊ ಇನ್ನ ಇಷ್ಟು ಗಟ್ಟಿದಾರ ನೋಡ್ರಿ. ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ವಿ, ಭಾಳ ವರ್ಷ ಆದ್ಮೇಲೆ ಬಂದೀವಿ. ಸೊ ಅಜ್ಜಿನ ನೋಡಿ ಖುಷಿ ಆಯಿತು. ಈಗ ಯಾರೂ ಇಲ್ಲ, ಈ ಅಜ್ಜಿ ಒಬ್ಬರೇ ಅದಾರ ಈಗ.
ನಾವು ನಮ್ಮ ಅಜ್ಜಿ. ಸೊ ಅವ್ರ ಜೊತೆ ಖುಷಿಯಿಂದ ಮಾತಾಡ್ಕೋತ ಎಲ್ಲರೂ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದೆಲ್ಲ ಅವ್ರ ಮನೆ ನೋಡ್ರಿ, ರೀಸೆಂಟಾಗಿ ಕಟ್ಟ್ಯಾರ, ಫುಲ್ ದೊಡ್ಡದು ಕಟ್ಟ್ಯಾರ, ಮ್ಯಾಗ ಮ್ಯಾಗ ಕೆಳಗೆ ಕೂಡಿ. ಇದು ಫುಲ್ ಅವ್ರದ್ದೆಲ್ಲ ದ್ರಾಕ್ ದ್ರಾಕ್ಷಿ ತೋಟ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಫುಲ್ ಎಲ್ಲ ಹೊಲ ಮನೆ ಇದ್ದವ್ರು ಅದಾರ ನೋಡ್ರಿ ಇಲ್ಲೆಲ್ಲ. ಮನೆನೂ ಭಾಳ ಮಸ್ತ್ ಕಟ್ಟ್ಯಾರ, ರೀಸೆಂಟಾಗಿ ಕಟ್ಟ್ಯಾರ ಹೊಲ್ದಾಗ ಖರೆ ಭಾಳ ಚಂದ ಕಟ್ಟಿದ್ದು ರೀ. ಮ್ಯಾಗ ಇವೆಲ್ಲ ರೂಮ್ಸ್ ಮನಿನೇ ಮ್ಯಾಗ ಒಂದು ಮನೆ ಮಾಡ್ಯಾರ, ಕೆಳಗೊಂದು ಐತಿ. ಸೊ ನಮಗೂ ಕರ್ಕೊಂಬಂದು ತೋರಿಸಿದ್ರು ಎಲ್ಲಾನು, ಭಾಳ ಮಸ್ತ್ ಮಾಡಿದ್ರು ನೋಡ್ರಿ ಮನೆ ಎಲ್ಲ.
ಏ ಸಮ ಮುಖ ತಕೋರೋ.
ಇಟ್ಟು ಸಣ್ಣ ಸಣ್ಣ ಗಿಡಕ್ಕೆ ಎಷ್ಟು ಚಂದ ಆಗ್ಯಾವಳಣ್ಣ, ಎಷ್ಟು ದೊಡ್ಡ ದೊಡ್ಡ ಕಾಯಿ. ಅದೇನಾತಿನ ಎಷ್ಟು ಭಾರಿ ಈಗ ನೋಡ್ಗ. ಹಾ
ಈಗ ತಕೋ ಮುಖ ತಕೋ. ಸಣ್ಣ ಸಣ್ಣ ಮದಿ ಮಾಡ್ಕೊಳ್ತಾರ, ನಾವೇ ದೊಡ್ಡವ ಈಗ. ಅದಕ್ಕೆ ಮತ್ತೆ ಗಿಡಕ್ಕೆ ಕೈ ಹೊಡ್ದು
ಇಲ್ಲಿ ವಾತಾವರಣ ಎಷ್ಟು ಚಂದ ಅನಿಸ್ತೈತ್ಲ. ಈಗ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಬ್ರು ಅಣ್ಣಗಳ ಮನೆಗೆ ಬಂದೀವಿ ನೋಡ್ರಿ. ಅಲ್ಲಿ ಪಲಮ್ಯಾಗ ಕುಂತಾರಲ್ಲ ಅವರೇ ನೋಡ್ರಿ, ಕಾಕ ಆಗ್ಬೇಕು ನನಗೆ. ಸೊ ಅವ್ರ ಜ ಮೂರು ಜನ ಮಕ್ಳು ಅದಾರ ರೀ ಅವರಿಗೆ ಅಣ್ಣಗಳು. ಅವರೆಲ್ಲ ಭಾಳ ಕ್ಲೋಸ್ ರೀ ನಮಗೆ ಮೊದ್ಲಿಂದನು. ನಾವು ಜಾಸ್ತಿ ನಿಂಬಾಳಕ್ಕೆ ಬಂದ್ರೆ ಇಲ್ಲಿ ಇವ್ರ ಮನೆಗೆ ಬರ್ತಿದ್ವಿ ಅವಾಗೆಲ್ಲ ನಾವು. ಕಂಡೋಣ್ಣ, ಪಿಂಟೋಣ್ಣ, ಸಂಜೋಣ್ಣ ಅಂಥೇಳಿ ಮೂರು ಜನ ಅಣ್ಣ ತಮ್ಮರು. ಸೊ ಭಾಳ ನಮಗಂತೂ ಭಾಳ ಜೀವ ಜೀವ ಮಾಡ್ತಾರೆ ನೋಡ್ರಿ ಹೇಳ್ಬೇಕಂದ್ರೆ. ಸೊ ಅವ್ರ ಮನೆಗೆ ಬಂದೀವಿ ಈಗ. ಇವ್ರ ಮನೆಗೆ ಬಂದ್ರಂತ್ರ ನೋಡ್ರಿ ಫುಲ್ ಎಲ್ಲ ಕಡೆ ಮಾವಿನ ಗಿಡ, ಬಾಳೆ ಗಿಡ ಇವೇ ಅದಾವೆ, ಚಿಕ್ಕು ಗಿಡ. ಮಾವಿನಕಾಯಿ ಅಂತೂ ಅಷ್ಟು ರುಚಿ ಇದ್ದು ನೋಡ್ರಿ, ಹಣ್ಣಾಗಿದ್ದು ಭಾಳ ಮಸ್ತ್ ಇದ್ದು. ಸೊ ತಿಂದ್ವಿ, ತಿಂದು ನಮ್ಮ ಕಂಡೋಣ್ಣ ನೋಡ್ರಿ ಇವ ಎರಡನೇದವ ಅಣ್ಣ. ಸೊ ಮಾವಿನಕಾಯಿ ಹರಿದು ಕೊಡ್ತೀನಿ ಬಾ ಅಂಥೇಳಿ ಕರ್ಕೊಂಡು ಹೊಂಟಾನ. ಮೂರನೇದವ, ಸಾರಿ ಎರಡನೇದವ ಅಂದೆ, ಲಾಸ್ಟ್ ನಂಬರ್ ಅಣ್ಣ ಇವ. ಈ ಅಣ್ಣಂದು ಈಗ ರೀಸೆಂಟಾಗಿ ಒಂದು ಎರಡು ಮೂರು ವರ್ಷ ಆಯ್ತು ಮದ್ವೆಯಾಗಿ. ಸೊ ಸೃಷ್ಟಿನೂ ಅದಾಳ. ಇವರಿಬ್ಬರೇ ಅದಾರ ಈಗ ಸದ್ಯಕ್ಕೆ. ಇನ್ನ ಇಬ್ರು ಅಣ್ಣಗಳು ಊರಾಗ ಅದಾರ ರೀ. ಈ ಖಂಡೋಣ್ಣ ಒಬ್ಬನೇ ಇದ್ದ. ಸೊ ನಮಗೆ ಕರ್ಕೊಂಡಿಲ್ಲಿ ಮಾವಿನಕಾಯಿ ಹರಿದು ಕೊಡ್ತೀನಿ ಬಾ ಅಂಥೇಳಿ ಕರ್ಕೊಂಬಂದಾನ ನೋಡ್ರಿ. ಇದೆಲ್ಲನೂ ಅವ್ರದ್ದೇ ಎಲ್ಲ ಹೊಲ. ಸೊ ಎಲ್ಲ ಥರ ಬೆಳೆದಿದ್ರು ನೋಡ್ರಿ. ನೋಡಿ ನಮಗೂ ಖುಷಿ ಆಯಿತು. ಮತ್ತು ವಾತಾವರಣ ಅಂತೂ ಭಾಳ ಚಂದ ಇತ್ತು ನೋಡ್ರಿ. ಎಲ್ಲಕ್ಕಿಂತ ಇಲ್ಲಿ ಭಾಳ ಇಷ್ಟ ಆಯ್ತು ನಮಗೆ. ಯಾಕಂದ್ರೆ ಎಲ್ಲ ಕಡೆ ಗಿಡಗಳು, ನೆರಳು ಮಸ್ತ್ ಇತ್ತು ರೀ. ಸೊ ನಿಮಗೂ ತೋರ್ಸಾತೀನಿ ಒಂದು ವಿಡಿಯೋ ಕ್ಲಿಪ್ಪಿಂಗ್. ಎಲ್ಲ ನಮ್ಮ ನಿಂಬಾಳ್ ನೋಡ್ರಿ, ನಮ್ಮ ಪಪ್ಪನೂ ಊರಿದು.
ಕಟ್ ಮಾಡೋದು
ಮಾಡಿ ನೋಡೋಣ.
ಅಲ್ಲಿ ತಗೊಂಡ್ಬಾರ್ದು. ಚಲೋ.
ನೀನು ಟೈಮ್ ಪಾಸ್ ಆತಿರ್ಬೇಕಿಲ್ಲಿ.
ಏನ್ ಫಸ್ಟ್ ನಮಗೆ ಟೈಮ್ ಚೆನ್ನಾಗಿಲ್ಲ.
ಟೈಮ್ ಆಗಲ್ಲ, ಯಾವಾಗ ಹೋಗ್ತದೆ ಗೊತ್ತೇ ಆಗಲ್ಲ.
<laughs> ಆದ್ರೆ ಶೆಕೆ ಸೆಕೆ.
ಸೆಕೆ ಭಾಳ, ಮೈಯೆಲ್ಲ ತೊಯ್ಸ್ಕೊಂಡೆ.
ಹ್ಞೂ
ಇಲ್ಲ ಗಾಳಿ ಇಲ್ಲ ಬೈ, ಗಾಳಿ ಇದ್ರೆ ಏನು.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಲಾಸ್ಟ್ ಇನ್ನೊಬ್ರು ಮನೆ ಉಳ್ದದ. ಅಂದ್ರೆ ಮೂರು ಮಂದಿ ಅಣ್ತಂಬ್ರಲ್ಲೇ ಅದಾರ ಆಜು ಬಾಜು. ಸೊ ಅಲ್ಲಿಗೆ ಹೊಂಟೀವಿ ಈಗ. ನಮ್ಮ ಕಾಕ ಆಗ್ಬೇಕು ಅವರು. ಮೊದಲು ಸಣ್ಣವ್ರಿದ್ದಾಗಂತೂ ಇಲ್ಲಿ ಭಾಳ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ನಾವು, ಎಲ್ಲರೂ ಸೇರಿ ಇಲ್ಲಿ ಬಂದು ಇದ್ದು ಹೋಗ್ತಿದ್ವಿ. ಈಗೇ ನೋಡ್ರಿ ರೀಸೆಂಟಾಗಿ ಮದ್ವೆ ಆದ ಹಿಡ್ದು ಎಲ್ಲಿ ಹೋಗೋದಿಲ್ಲ. ಮೊದಲೆಲ್ಲ ಬಂದು ನಾಲ್ಕು ದಿವ್ಸ ಎಂಟು ದಿವ್ಸ ವಸ್ತಿ ಇದ್ದೇ ಹೋಗ್ತಿದ್ವಿ. ಇಲ್ಲಿ ಫುಲ್ ಎಂಜಾಯ್ಮೆಂಟ್ ಮಾಡಿ ಹೋಗ್ತಿದ್ವಿ ನೋಡ್ರಿ ಹಳ್ಳಿ ಒಳಗೆ ಬಂದು. ಅವಾಗಿನ ನೆನಪೆಲ್ಲ ಭಾಳ ಬರ್ತಾವ್ರಿ ಇಲ್ಲಿ ಬಂದ್ವಿ ಅಂದ್ರೆ. ಸೊ ಇದೇ ಮನೆಯೊಳಗೆ ಇಲ್ಲೇ ಬಂದು ನಾವು ಇರ್ತಿದ್ವಿ ಎಂಟೆಂಟು ದಿವ್ಸದ ಗಟ್ಲೆ. ಅಣ್ಣಗಳು ಮದ್ವೆ ಇದ್ದು ರೀ, ನಾಲ್ಕೈದು ಜನ ಅಣ್ಣಗಳು ಮದ್ವೆ ಆಗ್ತಿಲ್ಲಿ. ಸೊ ಎಲ್ಲರ ಮದ್ವೆಗೂ ಹದಿನೈದು ಹದಿನೈದು ದಿನ ಅಡ್ವಾನ್ಸ್ ಬಂದು ಎಲ್ಲರೂ ಇಲ್ಲಿ ಎಂಜಾಯ್ ಮಾಡಿ ಹೋಗ್ತಿದ್ವಿ. ಬಟ್ ಈಗೆಲ್ಲ ಬರೋಕ್ಕಾಗಂಗಿಲ್ಲ ನೋಡ್ರಿ. ಮೊದಲು ಬರ್ತಿದ್ವಿ, ಈಗೀಗ ಮದ್ವೆ ಆದ ನಡೆದು ಯಾವಾಗೂ ಬಂದು ವಸ್ತಿನೇ ಇರಲ್ಲ. ಹಿಂಗೆ ಮುಂಜಾನೆ ಬರ್ತೀವಿ, ಸಾಯಂಕಾಲ ಹೋಗ್ತೀವಿ. ಇವ್ರು ನಮ್ಮ ಕಾಕ ನೋಡ್ರಿ, ಇವರು ಪಪ್ಪನ ಅಣ್ಣ. ಸೊ ಇವರು ನಮ್ಮ ಕಾಕು ಅಲ್ಲೇನದಾರಲ್ಲ ನಿಂತಾರಲ್ಲ, ಸೊ ಅವರು ಕಾಕು. ಖುಷಿ ಆಗ್ತೈತ್ರಿ ಇವ್ರನ್ನೆಲ್ಲ ನಿಮಗೆ ಪರಿಚಯ ಮಾಡ್ಕೊಡಕ್ಕೆ. ಸೊ ನಮ್ಮ ಬಿಜಾಪುರ ಒಳಗೆ ಸಿಟಿ ಒಳಗೆಲ್ಲ ಇರ್ತೀವಿ, ಈ ಥರ ಹಳ್ಳಿ ಒಳಗೆ ಬಂದು ನಮ್ಗೆಲ್ಲರಿಗೂ ಪರಿಚಯ ಮಾಡ್ಕೊಳಕ್ಕೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಸೊ ಇವತ್ತಿನ ದಿನ ಎಲ್ಲ ನಮ್ಮ ಪಪ್ಪನೂ ಊರಿಂದ ಎಲ್ಲ ಫ್ಯಾಮ್ಲಿನೂ ನಿಮ್ಗೆ ಪರಿಚಯ ಮಾಡಿಸ್ಕೊಟ್ಟಿನಿ. I hope ಎಲ್ರಿಗೂ ಇಷ್ಟ ಆಗ್ತದೆ ವಿಡಿಯೋ ಅಂತ ಅನ್ಕೋತೀನಿ. ಸೊ ಈಗ ನೋಡ್ರಿ ನೀರು ಬಂದಾವ ಇಲ್ಲಿ. ನೀರಿಂದ ಸಮಸ್ಯೆ ಒಂದು ಭಾಳ ನೋಡ್ರಿ ಹಳ್ಳಿಗಳೊಳಗೆಲ್ಲ. ಒಂದೊಂದು ಸಲ ಬಾವಿ ನೀರೇ ಯೂಸ್ ಮಾಡ್ತಾರೆ, ಬಾವಿ ನೀರೇ ಕುಡಿತಾರೆ. ಈಗ ಕರೆಂಟ್ ಬಂದಾಗ ಅಷ್ಟೇ ಬೋರ್ ಚಾಲು ಮಾಡ್ತಾರೆ, ಬೋರ್ ನೀರು ಬಿಡ್ತಾರೆ. ಸೊ ಈಗ ನೀರು ತುಂಬ್ಕೊಳತ್ತಾರ ನೋಡ್ರಿ. ಬರೋ ಪುರ್ಸೊತ್ತಿಗಿಲ್ದ ಪಾಪ ಹಳ್ಳಿ ಒಳಗೆ ಜೀವನನೇ ಭಾಳ ಕಷ್ಟ ನೋಡ್ರಿ. ಅಂಥದ್ರಾಗ ಬ್ಯಾಸ್ಗೆ ಒಳಗಂತೂ ಫುಲ್ ಶೆಕಿ ಶೆಕಿ, ಕರೆಂಟೇ ಟೈಮ್ ಸರಿಯಾಗಿ ಕೊಡಂಗಿಲ್ಲ. ಮುಂಜಾನೆ ಆರಕ್ಕೆ ಬಂದ್ರೆ ಒಮ್ಮೆ ಹತ್ತಕ್ಕೆ ತೆಗಿತಾರೆ, ಹತ್ತಕ್ಕೆ ಬಂದ್ರೆ ಒಮ್ಮೆ ಸಾಯಂಕಾಲ ತನಕ ಕರೆಂಟ್ ಇರಲ್ಲ. ಸೊ ಅವರೇ ಗ್ರೇಟ್ ನೋಡ್ರಿ. ನಾವು ಒಂದೇ ಐದು ನಿಮಿಷ ಬ್ಯಾಸ್ಗೆ ಒಳಗೆ ಫ್ಯಾನ್ ಇರ್ಲಿಕ್ಕೆ ಎಷ್ಟೋ ಒದ್ದಾಡ್ತೀವಿ. ಪಾಪ ಅವ್ರು ಹೆಂಗೆ ಜೀವನ ಸಾಗಿಸ್ತಾರ ಅವ್ರಿಗೆ ಗೊತ್ತು. ನೋಡಿ ಒಂಥರ ಬೇಜಾರು ಆಗ್ತದೆ. ಆಮೇಲೆ ಹಳ್ಳಿ ವಾತಾವರಣ ನಮ್ಮ ಕಡೆ ಎಲ್ಲ ಸಿಗಂಗಿಲ್ಲ ಅಂತಲೂ ಖುಷಿ ಆಗ್ತದೆ. ಈಗ ಇಲ್ಲಿ ಕಾ ಇಲ್ಲಿ ಬಂದು ಅಣ್ತಂಬ್ರಿಗೇನು ಕಾರ್ಡ್ ಕೊಡಂಗಿಲ್ಲ, ಬರೀ ಹೇಳಿದ್ವಿ. ಹೇಳಿ ಜಸ್ಟ್ ಈಗ ಈ ಕಡೆ ಏನು ಎದ್ರ ಮನೆ ಕಾಣತ್ತದಲ್ರಿ ಅವು, ಅದನ್ನು ಇನ್ನೊಬ್ರು ಕಾಕಾರ ಮನೆ. ಈಗ ಅಲ್ಲಿ ಹೊಂಟೀವಿ ನೋಡ್ರಿ. ಇಲ್ಲೇ ಟೋಟಲ್ ಮೂರು ಮನೆಗಳು ಅದಾವ. ಸೊ ಈಗ ಎಲ್ಲರ ಮನೆಗೂ ಹೊಂಟೀವಿ.
ಅವನ ಅಡ್ಡಾಡ್ಬೇಕು, ತಮ್ಗಳು ಅಣ್ಣಗಳು ಅಡ್ಡಾಡ್ಬೇಕು.
ಇಲ್ಲ ಇಲ್ಲ, ಹೈಕ್ ಇದ್ದಿಲ್ಲ ನಡಿ ಹೋಗ್ಬಿಡತ್ತಿ.
ಏ ಏನೀಗ ಇಲ್ಲ ಎಲ್ಲಿ ಬಿಟ್ಟು ಬಂದು ಬಾಲ್ಕೋಟಾಗ ಇಲ್ಲ.
ಇಲ್ಲೇ ಅದಾಳ್ರಿ ಪಪ್ಪ ಕಡೆ, ಪಪ್ಪ ಕಡೆ ಅವ್ರ ಪಪ್ಪ ಕಡೆ ಇಲ್ಲಿ ಬಿಜಾಪುರ್ನೇ ಅದಾನ್ರಿ.
ಆಗೇತಲ್ರಿ. ಮಂದಿ ಸ್ವಲ್ಪ ಸಣ್ಣ.
ತೊಗೊಂಬರ್ಬೇಕಿಲ್ಲ.
ಅಯ್ಯವ್ವ ನಿನ್ನೆ ಹೈರಾಣ ಆಗ್ಯದ್ರಿ, ಇಡೀ ಬಿಜಾಪುರ ಎಲ್ಲ ಅಡ್ಡಾಡಿವಿ.
ಸುಮ್ ಮತ್ತೆ ಎಲ್ಲ ಫೋನ್ ಹಚ್ಚಿ ಮಾತಾಡಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲ್ಲಿ ನಿಂಬಾಳ್ ಊರೊಳಗೆ ಅಡ್ಡಾಡಿ ಎಲ್ಲ ಕಡೆ ಕಾರ್ಡ್ ಕೊಟ್ಟಿದ್ದಂತರೂ ಮುಗೀತು. ಆಗಳೇ ಹೇಳ್ದಂಗೆ ಇದು ನಮ್ಮ ಲಾಸ್ಟ್ ಮನೆ ನೋಡ್ರಿ ನಿಂಬಾಳ್ ಒಳಗೆ. ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲಾರ ಮನೆಗೂ ಹೋಗಿ ಅಡ್ಡಾಡಿ ಕೊಟ್ವಿ. ಈಗ ಅವರು ಒಂದಿಷ್ಟು ಇಲ್ಲಿನ ಈ ಮನೆ ಒಳಗೆ ಒಂದಿಷ್ಟು ನಿಂಬೆ ಹಣ್ಣು, ಶೇಂಗಾ ಅದೆಲ್ಲನೂ ಕೊಟ್ಟರು. ಈಗ ತೊಗೊಂಡು ವಾಪಸ್ ಮನೆ ಕಡೆ ಹೋಗ್ಬೇಕು ನೋಡ್ರಿ. ಇದೆಲ್ಲ ನಮ್ಮ ಮನೆ ನೋಡ್ರಿ, ಪಪ್ಪನೂರ. ಸೊ ಕೋ ಕೋಳಿಗಳು ಕುರಿಗಳು ಎಲ್ಲ ಥರನೂ ಇಲ್ಲಿ ಇವರು ಸಾಕ್ಯಾರ, ಎಮ್ಮೆ, ಆಕಳ. ಸೊ ಇಲ್ಲಿಂದ ವಾತಾವರಣ ನೋಡೋಕ್ಕೆ ಒಂಥರ ಖುಷಿ. ಈಗ ಎಲ್ಲರಿಗೆ ಕೊಟ್ಟು ವಾಪಸ್ ನಮ್ಮ ಊರ ಕಡೆ ಹೊಂಟೀವಿ ನೋಡ್ರಿ. ಇದಾಗನ ಯಾವುದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಒಮ್ಮೆ ನಮ್ಮ ಊರಿಗೆ ಹೋಗೋಣ, ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಮುಂದೆ ಬರುವ ವಿಡಿಯೋಸ್ ಎಲ್ಲನೂ ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದವ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.